Hi hello viewers, welcome back to my channel. ಬನ್ನಿ ಇವತ್ತಿನ ವಿಡಿಯೋದಲ್ಲಿ ಈ ಮನೆಯಲ್ಲಿ idli ಮಾಡುವಾಗ ಕೆಲವೊಬ್ರದ್ದು idli ಗಟ್ಟಿ ಆಗೋದು ಅಥವಾ ನೀರು ಥರ ಆಗೋದು, ಆ ಎಲ್ಲ ಸಮಸ್ಯೆಗೆ ನಾನೊಂದು ಕೆಲವೊಂದು ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಸಾಫ್ಟಾದ idli ಯಾವ ರೀತಿ ಮಾಡ್ಬೋದು ಅನ್ನೋದನ್ನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ ಯಾವ ರೀತಿ ಈ ಹಿಟ್ಟು ರೆಡಿಯಾಗಿದೆ ಅಂತ idli ಹಿಟ್ಟು. ಬನ್ನಿ ಕರೆಕ್ಟಾಗಿ ಯಾವ ರೀತಿ ಈ ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿ, ಹಾಗೆ ಯಾರೂ ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಈ ವಿಡಿಯೋನ ನೋಡಿ ನಿಮಗೆ ಅರ್ಥ ಆಗುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿಲ್ಲಿ ಒಂದು ಬಟ್ಲನ್ನು ತಗೊಂಡಿದ್ದೀನಿ. ನಾನಿಲ್ಲಿ ಇವತ್ತು ಒಂದು ಅರ್ಧ ಕೆ ಜಿ idli ರವೆನ ಮಾಡ್ತಾಯಿದ್ದೀನಿ. ಅದಕ್ಕೆ ಈ ಕಪ್ಪಲ್ಲೇ ಮೆಜರ್ಮೆಂಟ್ನ ತಗೊತಾ ಇದ್ದೀನಿ. ಇದಕ್ಕೆ ನಾನು ಒಂದು ಅರ್ಧ ಕಪ್ಪಷ್ಟು ಉದ್ದಿನ ಬೇಳೆನ ತಗೊತಾ ಇದ್ದೀನಿ. ನಾನು ಈ ವಿಡಿಯೋನ ಬಂದುಬಿಟ್ಟು ಒಂದು ಸಂಜೆ ಏಳು ಗಂಟೆಗೆ ಮಾಡ್ತಾಯಿದ್ದೀನಿ. ನೋಡಿ ಈ ಉದ್ದಿನ ಬೇಳೆನ ನಾವು ಇವಾಗ ಒಂದೆರಡು ಸರಿ ಚೆನ್ನಾಗಿ ತೊಳೆದುಕೊಳ್ಳೋಣ. ಇದರಲ್ಲಿರುವ ಪೌಡರ್ ಕೂಡ ಚೆನ್ನಾಗಿ ಒಂದೆರಡು ಸತಿ ತೊಳೆದ್ಕೊತಾ ಇದ್ದೀನಿ ನಾನಿವಾಗ. ನಾನಿವಾಗ ಈ ಏಳು ಗಂಟೆಗೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ ಈ ರೀತಿ ಚೆನ್ನಾಗಿ ಒಂದೆರಡು ಸತಿ ವಾಶ್ ಮಾಡ್ಕೊತಾ ಇದ್ದೀನಿ. ಹಾಗೆ ಯಾರೆಲ್ಲ ವಿಡಿಯೋಗೆ ಲೈಕ್ ಕೊಟ್ಟಿಲ್ಲ ಒಂದು ವಿಡಿಯೋಗೆ ಲೈಕ್ ಕೊಡಿ. ಹಾಗೆ ಯಾರೆಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ನೋಡಿ ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕಿ ಒನ್ ಅವರ್ ನೆನೆಯೋಕೆ ಇಡ್ತಾಯಿದ್ದೀನಿ. ಸಾಕು, ಒನ್ ಅವರ್ ಅಥವಾ ಒಂದೂವರೆ ತಾಸು ನೆನೆದರೆ ಸಾಕು, ಜಾಸ್ತಿ ನೆನೆಯೋದು ಬೇಡ. ಬನ್ನಿ ಬನ್ನಿ ಇವಾಗ ಉದ್ದಿನಬೇಳೆ ನೆನೆಸಿ ಒನ್ ಅವರ್ ಆಗಿದೆ ಸಾಕು. ನೀವು ಬೇಕಾದರೆ ಒಂದೂವರೆ ತಾಸು ನೆನೆಸಿದರೆ ಸಾಕು. ನಾನಿಲ್ಲಿ ಇವಾಗ ಒನ್ ಅವರ್ ನೆನೆಸ್ಕೊಂಡಿದ್ದೀನಿ, ಜಾಸ್ತಿ ನೆನೆಯೋದು ಬೇಡ. ನಾವು ಈ ಉದ್ದಿನಬೇಳೆ ಮೇನ್ ಏನಪ್ಪ ಅಂದರೆ ಈ ವಡೆ idli ಮಾಡುವಾಗ ಜಾಸ್ತಿ ನೆನೆಸೋಕ್ಕೆ ಹೋಗಬಾರ್ದು. ನೋಡಿ ಈ ರೀತಿ ನೆಂದಿದೆ ಸಾಕು. ಕೆಲವೊಬ್ಬರು ಮಧ್ಯಾಹ್ನನೇ ಈ ಉದ್ದಿನಬೇಳೆನ ನೆನೆ ಹಾಕೋದು ಆ ರೀತಿ ಮಾಡ್ತಾರೆ. ಆ ರೀತಿ ಮಾಡೋದಕ್ಕೆ ಹೋಗಬೇಡಿ, ಇಲ್ಲಾಂದರೆ idli ನೀರು ನೀರು ಥರ ಆಗಿಬಿಡುತ್ತೆ. ನೋಡಿ ಇವಾಗ ಒನ್ ಅವರ್ ಆಗಿದೆ ಸಾಕು. ಇವಾಗ ನಾನು ಈಗ ಅದೇ ಕಪ್ಪಲ್ಲಿ ನಾನು idli ರವೆನ ತಗೊತಾ ಇದ್ದೀನಿ. ನಾನು ಒಂದು ಅರ್ಧ ಕೆ ಜಿಯಷ್ಟು idli ರವೆನ ತಗೊತಾ ಇದ್ದೀನಿ, ಅಂದರೆ ಎರಡು ಕಪ್ಪಷ್ಟು ಅದೇ ಕಪ್ಪಿಂದ ತಗೊತಾ ಇದ್ದೀನಿ. ಇದನ್ನು ಕೆಲವೊಬ್ಬರು idli ರವೆ ಕೂಡ ನೆನೆಯೋಕೆ ಇಡ್ತಾರೆ ಒನ್ ಅವರು ಇಲ್ಲಾಂದರೆ ಅರ್ಧ ತಾಸು, ಆ ರೀತಿ ಕೂಡ ಮಾಡೋಕ್ಕೆ ಹೋಗಬೇಡಿ. ನೋಡಿ ಎರಡು ಕಪ್ಪಷ್ಟು ನಾನು ಇದೇ ಬಟ್ ಕಪ್ಪಿಂದ ಹಾಕ್ಕೊಂಡಿದ್ದೀನಿ idli ರವೆನ. ನಾನಿವಾಗ ಇದನ್ನು ಒಂದೆರಡು ಸರಿ ಚೆನ್ನಾಗಿ ನೀರನ್ನ ಹಾಕಿ ತೊಳೆದ್ಕೊತಾ ಇದ್ದೀನಿ. ಇದನ್ನು ಎರಡು ಸರಿ ವಾಶ್ ಮಾಡಿದರೆ ಸಾಕು. ನಾವು ಮೇನ್ ಏನಪ್ಪ ಅಂದರೆ ಈ idli ರವೆನ ಎರಡು ಸರಿ ತೊಳೆದ್ಕೊಂಡಾಗ ಇದರಲ್ಲಿ ನೀರಿರಬಾರ್ದು, ಆ ರೀತಿ ನೀರನ್ನ ನಾವು ಚೆನ್ನಾಗಿ ಸೋಸ್ಕೋಬೇಕು. ನಾನು ಇದರಲ್ಲಿರೋ ನೀರನ್ನು ಇವಾಗ ತಕ್ಕೊತಾ ಇದ್ದೀನಿ.
ಆದಷ್ಟು idli ರವೆಯಲ್ಲಿ ನೀರು ಇರಬಾರ್ದು, ಆ ರೀತಿ ಚೆನ್ನಾಗಿ ಡ್ರೈ ಮಾಡ್ಕೋಬೇಕು. ಹಾಗೆ ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ ಪ್ಲೀಸ್ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇವಾಗ ಈ ನೀರು ಕೂಡ ನಾನು ಸೋಸ್ಕೊತಾ ಇದ್ದೀನಿ. ನೋಡಿ, ಇನ್ನೂ ಸ್ವಲ್ಪ ನೀರು ಇರುತ್ತೆ ಅಲ್ವಾ, ಅದನ್ನು ಈ ರೀತಿ ಕ್ರಾಸಾಗಿ ಇಟ್ಟು ಒಂದು ಹತ್ರ ಒಲೆ ಹತ್ರ ಎಲ್ಲಾದರೂ ಇಟ್ಕೊಳ್ಳಿ. ಈ ರೀತಿ ಕ್ರಾಸ್ ಮಾಡಿ ಅದರಲ್ಲಿರುವ ನೀರು ಒಂದು ಸೈಡ್ ಬರುತ್ತೆ ಅಂತ ಈ ರೀತಿ ಚುಮಟೆನ ಇಟ್ಟು ನಾನು ಈ ರೀತಿ ಒಂದು ಹತ್ರ ಸೈಡಾಗಿ ಇಟ್ಕೊತಾ ಇದ್ದೀನಿ, ಅದರಲ್ಲಿರುವ ನೀರು ಪೂರ್ತಿ ಹೋಗಲಿ ಅಂತ. ಯಾರು ಕೂಡ ವೀಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋ ನೋಡಿ, ಇಲ್ಲಾಂದರೆ ವೀಡಿಯೋದಲ್ಲಿ ನಾನು ಹೇಳೋಕ್ಕೆಲ್ಲ ಒಂದು ಟಿಪ್ಸ್ಗಳು ನಿಮಗೆ ಅರ್ಥ ಆಗೋಲ್ಲ ಅಂತ ಅಷ್ಟೇ. ನೋಡಿ, ಈ ರೀತಿ ನಾನು ನೀರನ್ನು ಆದಷ್ಟು ಇದರಲ್ಲಿರುವ ನೀರನ್ನು ಚೆನ್ನಾಗಿ ಸೋಯಿಸ್ಕೋಬೇಕು. ಬನ್ನಿ ಇವಾಗ ಈ ಉದ್ದಿನಬೇಳೆ ಪೇಸ್ಟ್ನ ರೆಡಿ ಮಾಡ್ಕೊಳ್ಳೋಣ. ಅಲ್ಲಿವರೆಗೂ ನೋಡಿ, ಈ ಉದ್ದಿನಬೇಳೆ ಈ ರೀತಿ ನೆಂದಿದೆ ಅಲ್ವಾ, ಇದಕ್ಕೆ ನಾನು ನೀವು ಬೇಕಾದರೆ ಈ ಮನೆಯಲ್ಲಿ ಅವಲಕ್ಕಿ ಇರುತ್ತೆ ಅಲ್ವಾ, ದಪ್ಪ ಅವಲಕ್ಕಿ, ಯಾವ ಅವಲಕ್ಕಿ ಇದ್ರೂ ನಡೆಯುತ್ತೆ. ಇದಕ್ಕೆ ಕಾಲು ಕಪ್ಪಷ್ಟು ಅವಲಕ್ಕಿನ ಹಾಕ್ಕೋಬೇಕು. ನಾವು ಅರ್ಧ ಕಪ್ಪಷ್ಟು ಉದ್ದಿನಬೇಳೆಗೆ ಒಂದು ಕಾಲು ಕಪ್ಪಷ್ಟು ಅವಲಕ್ಕಿನ ಹಾಕ್ಕೋಬೋದು. ನಾನು ಇಲ್ಲಿ ಅವಲಕ್ಕಿ ಬದಲು ಒಂದು ಬಟ್ಲು ಅನ್ನನ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ಮನೆಯಲ್ಲಿ ಈ ಅನ್ನ ಉಳಿದಿದ್ರೆ ಅನ್ನ ಕೂಡ ಹಾಕ್ಕೋಬೋದು. ತುಂಬಾ ಸ್ಮೂತಾಗಿ ಸಾಫ್ಟಾಗಿ ಕೂಡ ಬರುತ್ತೆ idli. ಬನ್ನಿ ಇವಾಗ ಈ ಉದ್ದಿನ ಬೇಳೆ ಇರುವ ನೀರನ್ನು ನಾನು ತಕ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಡ್ರೈ ಆಗಿದೆ. ಇದಕ್ಕೆ ಇವಾಗ ಈ ಅನ್ನನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೇ ಮೆಜರ್ಮೆಂಟಲ್ಲಿ ಇದೇ ರೀತಿ ನೀವು ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಸಾಫ್ಟಾಗಿ idli ರೆಡಿ ಆಗುತ್ತೆ. ನೀವು ಒಂದು ಕೆ ಜಿ ಏನಾದರೂ idli ರವೆ ತೊಗೊಂಡಿದ್ರೆ ಈ ಮೆಜರ್ಮೆಂಟನ್ನು ಡಬಲ್ ಮಾಡಿ. ಉದ್ದಿನ ಬೇಳೆನ ಒಂದು ಕಪ್ ತೊಗೊಳ್ಳಿ, ಅನ್ನ ಎರಡು ಬಟ್ಲು ತೊಗೋಬೋದು, ಹಾಗೆ ಅರ್ಧ ಕಪ್ಪು ಅವಲಕ್ಕಿ ಕೂಡ ತೊಗೋಬೋದು. ನೀವು ಕಡಿಮೆ ತೊಗೊಂಡ್ರೆ ಕಡಿಮೆ ಮೆಜರ್ಮೆಂಟ್ ಹಾಕ್ಕೊಂಡ್ರೆ ನಡೆಯುತ್ತೆ. ನೋಡಿ, ಇವಾಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಬನ್ನಿ ನೋಡಿ, idli ರವೆಯಲ್ಲಿ ಈ ರೀತಿ ಇಟ್ಟಾಗ ಇನ್ನೊಂದು ಸ್ವಲ್ಪ ನೀರು ಬಂದಿದೆ. ಅದನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಒಂದು ಸ್ಪೂನಿಂದ ಸಹಾಯದಿಂದ ಈ ರೀತಿ ಚೆನ್ನಾಗಿ ಆದಷ್ಟು ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಆದಷ್ಟು ಆ ನೀರನ್ನು ಈ ರೀತಿ ತಕ್ಕೊಂಡ್ಬಿಡಿ. ನಾನು ಆದಷ್ಟು ಅದರಲ್ಲಿರುವ ನೀರನ್ನು ಚೆನ್ನಾಗಿ ನಾನು ತಗೊಂಡಿದ್ದೀನಿ. ಬನ್ನಿ ಇವಾಗ ಈ ಉದ್ದಿನಬೇಳೆ ಮತ್ತು ಅನ್ನನ ನಾವು ಮಿಕ್ಸ್ ಮಾಡಿದ್ವಲ್ಲ, ಅದನ್ನು ಇವಾಗ ಮಿಕ್ಸಿ ಜಾರಿಗೆ ನಾನು ಸ್ವಲ್ಪ ಸ್ವಲ್ಪವಾಗಿ ಹಾಕ್ಕೊತಾ ಇದ್ದೀನಿ. ನೋಡಿ, ಈ ರೀತಿ ಆದಷ್ಟು ನಾನು ಇದರಲ್ಲಿರೋ ನೀರನ್ನ ತೆಗೆದಿದ್ದೀನಿ.
ಇದನ್ನು ಆದಷ್ಟು ನೀವು ಸಣ್ಣಗೆ ನುಣ್ಣಗೆ ಇದನ್ನು ಪೇಸ್ಟ್ನ ರೆಡಿ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ನೀವು ಮೀಡಿಯಮ್ಮಾಗಿ ಸಣ್ಣದಾಗಿ ಇದನ್ನು ರುಬ್ಕೊಳ್ಳಿ. ಜಾಸ್ತಿ ತೆಳುನೂ ಮಾಡಬೇಡ್ರಿ, ಜಾಸ್ತಿ ಗಟ್ಟಿನೂ ಆಗಬಾರ್ದು. ಸ್ವಲ್ಪ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ಮಿಕ್ಸಿನ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಈ ರೀತಿ ಪೇಸ್ಟು ರೆಡಿ ಆಗಬೇಕು ತೋರಿಸ್ತಾ ಇದ್ದೀನಿ. ಈ ರೀತಿ ಪೇಸ್ಟನ್ನು ರೆಡಿ ಮಾಡ್ಕೋಬೇಕು. ಹಾಗೆ ನಾನು ಇದನ್ನು ಈ idli ರವೆಗೆ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಗೆ ಈ ಉಳಿದಿದ್ದೆಲ್ಲ ನಾನು ಇದರಲ್ಲಿ ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಚೆನ್ನಾಗಿ ಇದನ್ನು ತಿರುಗಿಸ್ಬೇಕು ಈ ರೀತಿ. ಬೇಕಾದರೆ ನೀವು ಕೈಯಿಂದ ಕೂಡ ತಿರುಗಿಸ್ಬೋದು. ಕೈಯಿಂದ ತಿರುಗಿಸಿದ್ರೆ ಚೆನ್ನಾಗಿ ಎಲ್ಲೆಲ್ಲೂ ರವೆ ಇರುತ್ತೆ ಅದೇ ಎಲ್ಲವನ್ನು ನಾವು ಚೆನ್ನಾಗಿ ತಿರ್ಸ್ಕೋಬೋದು. ನಾನಿಲ್ಲಿ ಚಮಚದಿಂದನೇ ತಿರುಗಿಸ್ತಾ ಇದ್ದೀನಿ ಈ ರೀತಿ. ಹಾಗೆ ನಮ್ಮ ವಿಡಿಯೋ ನಿಮ್ಗೆ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕೋದನ್ನು ಮರಿಬೇಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನೋಡಿ, ಈ ರೀತಿ ನಾನು ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸೋಡಾನ ಹಾಕ್ಕೊಂಡಿದ್ದೀನಿ, ಅಡುಗೆ ಸೋಡಾನ. ಈ ರೀತಿ ಹಾಕಿ ನಾನು ಚೆನ್ನಾಗಿ ತಿರುಗಿಸಿ ಆದಷ್ಟು ಇದು ಗಾಳಿ ಒಳಗಡೆ ಹೋದ ಹಾಗೆ ಒಂದು ಚೆನ್ನಾಗಿರೋ ಮುಚ್ಚಳನ ಮುಚ್ಚಬೇಕು. ಈ ತಣ್ಣನೆ ಗಾಳಿ ಅದು ಹೋದರೆ ಜಾಸ್ತಿ ಈ idli ಹಿಟ್ಟು ಉಬ್ಬೋದಿಲ್ಲ ಅಂತ ಚೆನ್ನಾಗಿ ಇದರ ಮುಚ್ಚಳನ ಮುಚ್ಕೋಬೇಕು. ನೋಡಿ, ನಾನು ಇವಾಗ ಇದು ಯಾವ ರೀತಿ ಉಬ್ಬುತ್ತೆ ಅಂತ ನಿಮಗೆ ತೋರಿಸ್ಕೋಸ್ಕರ ನಾನು ಈ ರೀತಿ ಲೋಟನ ಇಡ್ತಾ ಇದ್ದೀನಿ. ಬೆಳಗ್ಗೆ ಅಷ್ಟರಲ್ಲಿ ಎಷ್ಟು ಉಬ್ಬಿ ಲೋಟ ಎಷ್ಟು ಮೇಲ್ಗಡೆ ಬಂದಿರುತ್ತೆ ಅಂತ ನಿಮಗೆ ತೋರಿಸ್ಕೋಸ್ಕರ ಈ ರೀತಿ ಲೋಟನ ನಾನು ಇಡ್ತಾ ಇದ್ದೀನಿ. ಈ ರೀತಿ ಲೋಟ ಇಟ್ಬಿಟ್ಟು ಮೇಲೆ ಮುಚ್ಚಳನ ನಾನು ಒಂದು ತಟ್ಟೆ ಸಹಾಯದಿಂದ ಚೆನ್ನಾಗಿ ಗಾಳಿ ಒಳಗಡೆ ಹೋಗದಿರೋ ಹಾಗೆ ನಾನು ಚೆನ್ನಾಗಿ ಇದನ್ನು ಕುಂದ್ರಿಸ್ಕೊತಾ ಇದ್ದೀನಿ. ಹಾಗೆ ನಾನು ಈ ರೀತಿ ಟೈಟಾಗಿ ಕುಂದ್ರಿಸ್ಕೊಂಡ್ಬಿಟ್ಟು ನಾನು ಒಂದು ಒಲೆಯಲ್ಲಿ ಲೋ ಫ್ಲೇಮಲ್ಲಿ ಒಂದು ತವಾನ ಇಟ್ಕೊಂಡಿದ್ದೀನಿ. ಹಂಚನ್ನ ಇಟ್ಕೊಂಡ್ಬಿಟ್ಟು ಅದನ್ನು ಬಿಸಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಬಿಸಿ ಆದಮೇಲೆ ಈ ತವಾನ ಇವಾಗ ಆಫ್ ಮಾಡ್ಕೊತಾ ಇದ್ದೀನಿ. ತವಾನ ಆಫ್ ಮಾಡ್ಕೊಂಡ್ಬಿಟ್ಟು ಈ idli ಹಿಟ್ಟನ್ನು ಪಾತ್ರೆನ ಅದ್ರ ಮೇಲೆ ಇಟ್ಟು ಗಾಳಿ ಒಳಗಡೆ ಹೋಗದೇ ಇರೋ ಥರ ಇವಾಗ ಜಾಸ್ತಿ ಇವಾಗ ತಣ್ಣನೆ ಗಾಳಿ ಇರುತ್ತೆ ಅಲ್ವಾ, ಅದಕ್ಕೆ ನಾನು ಅದನ್ನು ಹಾಕಿ ಮೇಲೆ ಒಂದು ಬಟ್ಟೆಯಿಂದ ಚೆನ್ನಾಗಿ ಕವರ್ ಮಾಡ್ತಾಯಿದ್ದೀನಿ. ನಾನು ಗ್ಯಾಸ್ ಒಲೆನ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಟ್ಟೆನ ಈ ರೀತಿ ಮುಚ್ಚಿಬಿಟ್ಟು ಆದಷ್ಟು ಇದನ್ನು ಬಿಸಿಯಾಗಿರೋ ಕಡೆ ಇಟ್ಟರೆ ಚೆನ್ನಾಗೆ idli ಹಿಟ್ಟನ್ನು. ಬನ್ನಿ ಇವಾಗ ಬೆಳಗ್ಗೆ ನಾನು ತೆಗಿತಾ ಇದ್ದೀನಿ, ಇದು ಯಾವ ರೀತಿ ಉಬ್ಬಿದೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಯಾವ ರೀತಿ ಉಬ್ಬಿದೆ ಅಂತ idli ಹಿಟ್ಟು. ಈ ರೀತಿ ಉಬ್ಬಿದ್ರೇ ನಮಗೆ idli ಹಿಟ್ಟು ಚೆನ್ನಾಗಿ ಸಾಫ್ಟಾಗಿ ಆಗೋದು ಅನ್ನೋದು ಗೊತ್ತಾಗುತ್ತೆ. ನೋಡಿ ಯಾವ ರೀತಿ ಪ್ರೆಸ್ ಆಗ್ತಾ ಇದೆ ಗ್ಲಾಸು ಅಂತ. ಚೆನ್ನಾಗಿ idli ಹಿಟ್ಟು ಉಬ್ಬಿ ಮೇಲ್ಗಡೆ ಬಂದಿದೆ. ಈಗ ನಾನು ಇದಕ್ಕೆ ನಾ ರುಚಿಗೆ ತಕ್ಕಷ್ಟು ಉಪ್ಪು, ಅಂದರೆ ನಾನು ಜಾಸ್ತಿ ಉಪ್ಪನ್ನು ಸೇರಿಸ್ಕೊಳ್ಳೋದಿಲ್ಲ, ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ತಿರುಗಿಸ್ಕೊತಾ ಇದ್ದೀನಿ. ಈ ರೀತಿ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ತಿರ್ಸ್ಕೊತಾ ಇದ್ದೀನಿ. ಹಾಗೆ ಇವಾಗ ಈ idli ಪ್ಲೇಟ್ನ ತಗೊಂಡ್ಬಿಟ್ಟು ಅದಕ್ಕೆ ಅದಕ್ಕೆ ಆಯಿಲ್ನ ಚೆನ್ನಾಗಿ ಸವರ್ಕೊಂಡ್ಬಿಟ್ಟು ನಾನು ಇವಾಗ ಈ idli ಹಿಟ್ಟನ್ನು ಈ ಎಲ್ಲ idli ಸಾಂಚಗಳಿಗೆ ಹಾಕ್ತಾಯಿದ್ದೀನಿ. ಆದಷ್ಟು ಚೆನ್ನಾಗಿ ಎಣ್ಣೆಯಿಂದ ಈ ರೀತಿ ಸವರ್ಕೊಂಡ್ಬಿಡಿ. ಸ್ಟೀಲ್ದು ಇದ್ದರೆ ಚೆನ್ನಾಗಿ ಬೆಟ್ರು ಅನಿಸುತ್ತೆ. ನಾನು ಸ್ಟೀಲ್ idli ನೇ ಯೂಸ್ ಮಾಡೋದು, ತುಂಬಾ ಚೆನ್ನಾಗಿ ಬರುತ್ತೆ ಇದರಲ್ಲಿ idli. ನೋಡಿ ಇವಾಗ ಒಂದೊಂದರಾಗಿ ಎಲ್ಲದರಲ್ಲೂ idli ಹಿಟ್ಟನ್ನು ಹಾಕ್ಕೊತಾ ಇದ್ದೀನಿ. ಆದಷ್ಟು ಮೇನ್ ಏನಪ್ಪ ಅಂತ ಅಂದರೆ ಈ idli ಒಂದೊಂದ್ಸಲಿ ನೀರು ನೀರಾಗುತ್ತೆ ಅಲ್ವಾ, ಪೂರ್ತಿ ಹರಡ್ಕೊಂಡು ಬಿಡುತ್ತೆ ಒಂದೊಂದ್ಸರಿ ಇಡ್ಲಿಗಳು. ನೀವು ಮೇನು ಈ idli ಸಾಂಚಗಳಿಗೆ ಈ ರೀತಿ idli ಹಿಟ್ಟು ಹಾಕಿದ ಮೇಲೆ ಈ ಒಂದರ ಮೇಲೆ ಒಂದು ಹಾಕ್ತೀವಲ್ಲ, ಆವಾಗ ಈ ಮೂರು ಮೂರು ಹೋಲ್ಸ್ ಏನಿದಾವಲ್ಲ ಅದು ಕರೆಕ್ಟಾಗಿ ಬರಬೇಕು. ಒಂದ್ರ ಮೇಲೆ ಒಂದು ಈ ಮೂರು ಹೋಲ್ಸು ಕರೆಕ್ಟಾಗಿ ಬಂದರೆ ಅದರ ಹವೆ ಕೂಡ ಚೆನ್ನಾಗಿ ಮೇಲೆ ತನಕ ಬಂದು ಎಣ್ಣೆ idli ನೀರು ನೀರು ಥರ ಆಗೋದಿಲ್ಲ ಅಂತ ನಾನು ಈ ತ್ರೀ ಹೋಲ್ಸ್ ಮೇಲೇ ಒಂದೊಂದರಾಗಿ ಈ idli ತಟ್ಟೆನ ಈ ರೀತಿ ಇಟ್ಕೊತ ಹೋಗ್ತಾಯಿದ್ದೀನಿ. ನೀವು ಈ ರೀತಿ ಇಡ್ಲಿನ ತಟ್ಟೆಯಲ್ಲಿ idli ಹಿಟ್ಟು ಹಾಕೋವರೆಗೂ ಅದರಲ್ಲಿರುವ ನೀರು, ನಾವು idli ಸಾಂಚಾಗಿ ಹಾಕ್ತೀವಲ್ವ ನೀರು, ಅದು ಚೆನ್ನಾಗಿ ಬಿಸಿಯಾಗಿರಬೇಕು.
ನಾನು ಈ idli ತಟ್ಟೆಯಲ್ಲಿ ಈ ಹಿಟ್ಟನ್ನು ಚೆನ್ನಾಗಿ ಹಾ ಕಲಸಿ ಹಾಕೋವರೆಗೂ ನಾನು ಈ ರೀತಿ ನೀರನ್ನ ಕುದಿಯೋಕೆ ಇಟ್ಟಿರ್ತೀನಿ. ನೋಡಿ, ಇವಾಗ ನೀರು ಚೆನ್ನಾಗಿ ಬಿಸಿಯಾಗಿದೆ, ಕುದಿ ಬರ್ತಾಯಿದೆ. ನಾನು ಆವಾಗ ಈ ರೀತಿ ಇಟ್ಕೊತಾ ಇದ್ದೀನಿ. ಈ ರೀತಿ ಬಿಸಿಯಾದಾಗೇ ಇಡ್ಲಿನ ಇಟ್ಬಿಡಿ. ಒಂದು ಹತ್ತರಿಂದ ಹದಿನೈದು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಾಕು idli. ಆದಷ್ಟು ಈ ಟೈಮಲ್ಲಿ ಮೀಡಿಯಮ್ ಫ್ಲೇಮ್ಗೆ ಇಡ್ಲಿನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಇವಾಗ ಒಂದು ಹತ್ತು ಹದಿನೈದು ನಿಮಿಷ ಆಗಿದೆ. ಯಾವ ರೀತಿ ಉಬ್ಬಿ ಬಂದಿದೆ idli, ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಹಾಗೆ ನಿಮಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಾಮೆಂಟ್ನಲ್ಲಿ ಹಾಕಿ. ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thanks for watching.